ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu fashion Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನೀವು ತುಂಬಾ ಜಾಸ್ತಿ ಜನ ಕೇಳಿರುವಂತ ಪ್ರಶ್ನೆ, ನೀವು ಡೈಲಿ ವಿಡಿಯೋನ ಯಾಕೆ ಅಪ್ಲೋಡ್ ಮಾಡಲ್ಲ ಅಂತ ಅಂದ್ಬಿಟ್ಟು ತುಂಬಾ ಜಾಸ್ತಿ ಜನ ಕೇಳಿದ್ದೀರಾ ನೀವು. ಅದಕ್ಕೆ ನಾನು ಇವತ್ತೇ ಒಂದು ಚಿಕ್ಕ ವಾಕ್ಯದಲ್ಲಿ ನಾನು ನಿಮಗೆ ಹೇಳೋಣ ಅಂತ ಇದ್ದೀನಿ. ನನಗೂ ವಿಡಿಯೋ ಮಾಡಬೇಕು ಅಂತ ತುಂಬಾನೇ ಇಷ್ಟ, ಅದಕ್ಕೋಸ್ಕರ ಫುಲ್ ಸೆಟಪ್ ಎಲ್ಲ ಮಾಡಿದ್ದೀನಿ. ಮತ್ತೆ ಟ್ರೈಪೋಡು, ರಿಂಗ್ ಲೈಟು ಮತ್ತೆ ಮೈಕು ಎಲ್ಲ ತಗೊಂಡು ಎಲ್ಲ ಸೆಟಪ್ ಮಾಡಿದೆ. ಬಟ್ ಟೈಮಿಂಗು ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗ್ತಿದೆ. ಅದಕ್ಕೋಸ್ಕರ ಫ್ರೆಂಡ್ಸ್, ನಾನಿರೋದು ಮುಂಬೈನಲ್ಲಿ. ಕಳೆದ 20 ವರ್ಷದಿಂದ ನಾನು ಮುಂಬೈನಲ್ಲೇ ಇರೋದು. ನನ್ನ ಒಂದು ಜರ್ನಿ ಸ್ಟಾರ್ಟ್ ಆಗಿ 15 ವರ್ಷ ಕಂಪ್ಲೀಟ್ ಆಗಿದೆ. 15, 16 ವರ್ಷನೇ ಆಗೋಗಿದೆ. ಅಂದ್ರೆ ಕಸ್ಟಮರ್ದು ನಾನು ಬಟ್ಟೆ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ, ಅಂದ್ರೆ ಈ ಜರ್ನಿಲಿ. ಅದಕ್ಕಿಂತ ಅಂದ್ರೆ ಮದ್ವೆಕ್ಕಿಂತ ಮುಂಚೆಯಿಂದನೂ ಟಚ್ ಇತ್ತು ನನಗೆ ಟೈಲರಿಂಗಲ್ಲಿ. ಬಟ್ ಅಷ್ಟು ಫಿನಿಶಿಂಗ್ ಚೆನ್ನಾಗಿ ಬರ್ತಿರ್ಲಿಲ್ಲ. ಓಕೆ ಓಕೆ ಕಲ್ತಿದೆ ಅಷ್ಟೇ, ಕಸ್ಟಮರ್ದು ಯಾವುದು ತಗೋತಿರ್ಲಿಲ್ಲ. ಮದ್ವೆ ಆಗಿ ಮುಂಬೈಗೆ ಬಂದಾದ್ಮೇಲೆ ಇಲ್ಲಿ ಮತ್ತೆ ವಾಪಸ್ ಕೋರ್ಸ್ ಮಾಡಿದೆ. ಯಾಕಂದ್ರೆ ಇಲ್ಲಿ ಫುಲ್ ಡಿಸೈನಿಂಗ್ಗೆ ಬೇಕಾಗಿದ್ದು ಸಿಂಪಲ್ ಬ್ಲೌಸ್. ಅಂದ್ರೆ ಡೈಲಿ ಹಾಕೊಳ್ಳೋರು ಕೂಡ ಸಿಂಪಲ್ ಬ್ಲೌಸು ಕಡಿಮೆ, ಏನಾದ್ರೂ ಒಂದ್ ಸ್ವಲ್ಪ ಚಿಕ್ಕದೊಂದು ಡಿಸೈನೇ ಬೇಕು ಅಂತಾನೆ ಕೇಳೋದು. ಅದಕ್ಕೋಸ್ಕರ ನನಗೆ ಡಿಸೈನ್ ಯಾವುದು ಬರ್ತಿರ್ಲಿಲ್ಲ. ಸೊ ಮುಂಬೈಗೆ ಬಂದಾದ್ಮೇಲೆ ಡಿಸೈನ್ ಕೋರ್ಸ್ ಕಂಪ್ಲೀಟ್ ಮಾಡಿ, ಅದಾದ್ಮೇಲೆ 15 ವರ್ಷ ಕಂಪ್ಲೀಟ್ ಆಗೋಗಿದೆ, 15, 16 ವರ್ಷ ಆಗೋಗಿದೆ ನಾನು ಫುಲ್ಲಿ ಈ ಜರ್ನಿ ಸ್ಟಾರ್ಟ್ ಆಗಿ. ಇಷ್ಟು ವರ್ಷದ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಇದರಲ್ಲಿ ಹೋಮ್ ಟೈಲರಿಂಗ್ ಆಗಿ ತುಂಬಾ ಜಾಸ್ತಿ ನಾನು ಕೆಲಸ ಮಾಡಿದ್ದೀನಿ. ಅದಾದ್ಮೇಲೆ ಶಾಪ್ ಓಪನ್ ಮಾಡಿದೆ, ಮತ್ತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಯೂಟ್ಯೂಬಲ್ಲೂ ಕೂಡ ವರ್ಕ್ ಮಾಡಿದೆ, ಮತ್ತೆ ಇವಾಗಲೂ ಕೂಡ ವರ್ಕ್ ಮಾಡ್ತಾನೆ ಇದ್ದೀನಿ. ನಂತರ ಜಾಸ್ತಿ ಬೇಡಿಕೆ ಇದ್ದಿದ್ದು ಅಂದ್ರೆ ಮುಂಬೈನಲ್ಲಿ ನನಗೆ ಕ್ಲಾಸ್ ತಗೊಳ್ಳಿ ಅಂತ ಅಂದ್ಬಿಟ್ಟು. ಇಲ್ಲಿ ಸುತ್ತಮುತ್ತಲೇ ಅಷ್ಟು ಕ್ಲಾಸ್ ಇಲ್ಲ, ಇಲ್ಲಿ ನಾನಿರೋ ಏರಿಯಾದಲ್ಲಿ ಕ್ಲಾಸ್ ಇಲ್ಲ. ತುಂಬಾ ಜಾಸ್ತಿ ಕೇಳಿದ್ದು ನೀವು ಕ್ಲಾಸ್ ತಗೊಳ್ಳಿ, ಕ್ಲಾಸ್ ತಗೊಳ್ಳಿ ಅಂತ ಅಂದ್ಬಿಟ್ಟು ಜಾಸ್ತಿ ಕೇಳ್ತಾನೆ ಇದ್ದಿದ್ದು. ಯಾರು ಕಸ್ಟಮರ್ ಬರ್ತಿದ್ರಲ್ವೋ ಅವ್ರಿಗೂ ಕೂಡ ಕಲಿಬೇಕು ಅಂತ ಅಂದ್ಬಿಟ್ಟು, ಕಲಿಬೇಕು, ನಾವು ಕಲಿಬೇಕು ಅಂತ ಆಸೆ ಐತೆ, ಕ್ಲಾಸ್ ತಗೊಳ್ಳಿ ಅಂತ ಅಂದ್ಬಿಟ್ಟು. ಕಳೆದ ಒಂದು ವರ್ಷ, ಒಂದೂವರೆ ವರ್ಷ ಆಯ್ತು ಸ್ಟಾರ್ಟ್ ಮಾಡಿ, ತುಂಬಾ ಚೆನ್ನಾಗಿ ನಡೀತೈತೆ. ಇವಾಗ ಅಂದ್ರೆ ಮುಂಬೈನಲ್ಲಿ ಅಂದ್ರೆ ರೂಮ್ಗಳು ಸಿಗೋದಂದ್ರೆ ತುಂಬಾ ಚಿಕ್ಕ ಚಿಕ್ಕ ರೂಮ್, ಅದು ಜಾಸ್ತಿ ದೊಡ್ಡ ರೂಮ್ ಬೇಕು ಅಂತ ಅಂದ್ರೆ ರೆಂಟ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ನನ್ನ ಬಜೆಟ್ ತಕ್ಕನಾಗಿ ನಾನು ಸಿಂಪಲ್ ಆಗಿ ಚಿಕ್ಕದೇ ಇದೆ ಕ್ಲಾಸು. ಬಟ್ ಟೈಮಿಂಗು ಬೆಳಗ್ಗೆ 12:30ಯಿಂದ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ನಾನು ಬರೋದೊಂದು ಸ್ವಲ್ಪ ಮನೆಯಿಂದ ಬರೋದೇ ಒಂದು ಸ್ವಲ್ಪ ಲೇಟ್ ಆಗೋಗುತ್ತೆ. ಅದಕ್ಕೋಸ್ಕರ 12:30ಗೆ ಸ್ಟಾರ್ಟ್ ಮಾಡ್ತಂದ್ರೆ ರಾತ್ರಿ 10 ಗಂಟೆ ತನಕನೂ ಕ್ಲಾಸ್ ಇದೆ. ರಾತ್ರಿ ಟೈಮು ಅಂತ ಅಂದ್ರೆ 5:30ಯಿಂದ ಹಿಡಿದು ರಾತ್ರಿ 10 ಗಂಟೆ ತನಕ 3 ಬ್ಯಾಚ್ ಇದೆ. ಆ 3 ಬ್ಯಾಚ್ ಬೇಡಿಕೆ ತುಂಬಾ ಜಾಸ್ತಿ ಇದೆ. ಯಾಕೆಂದ್ರೆ ಜಾಬ್ ಹೋಗ್ತಾರಲ್ವಾ ಅವರೆಲ್ಲ ಸಾಯಂಕಾಲ ಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ಕ್ಲಾಸ್ ಫುಲ್ ಆಗೋಗಿದೆ. ಆದ್ರೂ ಕೂಡ ಇನ್ನು ವೇಟಿಂಗಲ್ಲೂ ಇದ್ದಾರೆ ಸ್ಟೂಡೆಂಟ್ಗಳು. ಇದನ್ನ ನಾನ್ ಮಾತ್ರ ಯೂಸ್ ಮಾಡೋದು. ಈ ಜಾಕ್ ಮಷೀನ್ ಇವಾಗ ತಗೊಂಡಿದ್ದು, ಇದು ನಾನು ಮಾತ್ರ ಯೂಸ್ ಮಾಡ್ತೀನಿ. ಇನ್ ಬಾಕಿ ಮಷಿನ್ಗಳಲ್ಲೆಲ್ಲ ಸ್ಟೂಡೆಂಟ್ ಕೊಡ್ತಾರೆ. ಎಲ್ಲ ಫುಲ್ ಶಟರೇ ಮಷಿನ್ ಇರೋದು. ನಾರ್ಮಲ್ ಆಗಿ ಅಂತ ಅಂದ್ರೆ ಒಂದು ಉಷಾ ಮಷಿನ್ ಇದೆ, ಅದು ಡಿಸೈನರ್ ಮಷೀನ್, ಅದು ಇದು ಸಪ್ರೇಟ್ ಆಗಿದೆ. ಇದ್ರಲ್ಲೂ ಕೂಡ ಸ್ಟೂಡೆಂಟ್ ಯೂಸ್ ಮಾಡ್ತಾರೆ. ಇದನ್ನು ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ಹೇಳ್ಕೊಟ್ಟಿದ್ದೀನಿ. ಈ ತರ ಒಂದು ನಂದು ಒಂದು ಶೆಡ್ಯೂಲ್ ಈ ರೀತಿ ಇದೆ. ಮಧ್ಯಾಹ್ನ 2 ಗಂಟೆಗೆ ಓನ್ಲಿ 5 ನಿಮಿಷ, 5ರಿಂದ 10 ನಿಮಿಷ, 10 ನಿಮಿಷನೂ ಸಿಗಲ್ಲ, ಓನ್ಲಿ 5 ನಿಮಿಷ ಮಾತ್ರ ನಂಗೆ ಬ್ರೇಕ್ ಸಿಗುತ್ತೆ ಅಷ್ಟೇ. ಅದಾದ್ಮೇಲೆ 4 ಗಂಟೆಯಿಂದ ಹಿಡಿದು 5:30 ತನಕ, 5:30 ಅಂತಂದ್ರೆ 5:30 ತನಕನೂ ನಾನು ಇರೋಕ್ಕಾಗಲ್ಲ, 5:15ಗೆ ನಾನು ಕ್ಲಾಸಿಗೆ ಬಂದ್ಬಿಡ್ಬೇಕು.
ಅಂದರೆ 4 ಗಂಟೆಯಿಂದ 5:15 ಅಷ್ಟೇ. 5:15 ನಾನು ಇಲ್ಲೇ ಇರಲೇಬೇಕು ಕ್ಲಾಸಲ್ಲಿ, ಅಷ್ಟು ಮಾತ್ರ ಬ್ರೇಕ್ ಸಿಗುತ್ತೆ. ಮತ್ತೆ ನನ್ನ ಮನೆ ಕ್ಲಾಸ್ ಅಂದರೆ ಮುಗಿಯೋದು ರಾತ್ರಿ 10 ಗಂಟೆ. ರಾತ್ರಿ 10 ಗಂಟೆ ಆದರೆ ನಾನು ಮನೆಗೆ ಹೋಗೋದು, ಅದಾದಮೇಲೆ ನಾನು ಮನೆಗೆ ಹೋಗೋದು. ಆ ರೀತಿ ನೀವು ಯೋಚನೆ ಮಾಡ್ತಿರ್ಬೋದು, ರಾತ್ರಿ 10 ಗಂಟೆ ತನಕ ಇರ್ತಾರ ಕ್ಲಾಸ್ ತಗೋತಾರ ಅಂತ ಅಂದ್ಬಿಟ್ಟು. ಖಂಡಿತ ಮುಂಬೈನಲ್ಲಿ ರಾತ್ರಿ 10 ಗಂಟೆ ಅಂತ ಅಂದರೆ ಏನದೇನೋ ಮಧ್ಯರಾತ್ರಿ ಅಂತ ಏನಿಲ್ಲ, ಇಲ್ಲೆಲ್ಲ ಕಾಮನ್ನೇ, 10 ಗಂಟೆ ತನಕನೂ ಇರುತ್ತೆ ಕ್ಲಾಸು. ಅದಾದಮೇಲೆ ಹೋಗೋದು, ಮನೆಗೆ ಹೋಗೋದು. ಅದಕ್ಕೋಸ್ಕರ ನನಗೆ ವಿಡಿಯೋ ಮಾಡೋದಕ್ಕೆ ಟೈಮ್ ಸಿಗಲ್ಲ. ಸೊ ಖಂಡಿತ ಹಂಗಂತ ಅಂದ್ಬಿಟ್ಟು ನಿಲ್ಸಲ್ಲ, ಖಂಡಿತ ಕಂಟಿನ್ಯೂ ಇರುತ್ತೆ. ಬಟ್ ಒಂದು ಸ್ವಲ್ಪ ಗ್ಯಾಪ್ ಗ್ಯಾಪಲ್ಲಿ ಇರುತ್ತೆ. ಬಟ್ ಖಂಡಿತ ಟ್ರೈ ಮಾಡ್ತೀನಿ, ಒಂದು ಸ್ವಲ್ಪ ಬೇಗ ಮನೆಯಿಂದ ಬೇಗ ಕೆಲಸ ಮುಗಿಸಿ ಬೇಗ ಬರೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ನೋಡೋಣ ಯಾವ ರೀತಿ, ಈ ರೀತಿ ನನ್ನ ಶೆಡ್ಯೂಲ್ ಇದೆ, ಅದಕ್ಕೋಸ್ಕರ ಆಗ್ತಿಲ್ಲ. ಬನ್ನಿ, ಇವತ್ತು ಒಂದು ಸ್ಟೂಡೆಂಟ್ ವರ್ಕ್ ಇದು ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ತುಂಬ ಕ್ಯೂಟ್ ಆಗಿರುವಂಥದ್ದು. ಇದು ನ್ಯೂ ಸ್ಟೂಡೆಂಟ್ ಸ್ಟಿಚಿಂಗ್ ಮಾಡಿರುವಂಥದ್ದು. ಅಂದರೆ ನನ್ನ ಕ್ಲಾಸಲ್ಲಿ ನಾನು ಯಾರಿಗಾದ್ರೂ ಕೂಡ ಇಲ್ಲಿ ಸ್ಟೂಡೆಂಟ್ಗಳು ಬರ್ತಾರಲ್ಲ, ಅವ್ರಿಗೆ ಹೇಳ್ಕೊಡ್ಬೇಕಾದ್ರೆ ಫಸ್ಟ್ ನಾನು ಫೋಕಸ್ ಮಾಡೋದು ಅವ್ರಿಗೆ ಫಿನಿಶಿಂಗ್ ಮೇಲೆ. ಎಷ್ಟು ಅವರು 2 ದಿನ ಲೇಟ್ ಆದರೂ ಪರವಾಗಿಲ್ಲ, ನೀವು 2 ದಿನ ಲೇಟಾಗಿ ಹೊಲೀರಿ ಪರವಾಗಿಲ್ಲ, ಬಟ್ ಫಿನಿಶಿಂಗ್ ಇಂಪಾರ್ಟೆಂಟು, ಅದಕ್ಕೆ ನಾನು ಜಾಸ್ತಿ ಫೋಕಸ್ ಮಾಡ್ತೀನಿ. ಮತ್ತು ಅವ್ರಿಗೆ ಹೋಮ್ವರ್ಕ್ ಅಂತೂ ತುಂಬ ಜಾಸ್ತಿ ಕೊಡ್ತೀನಿ. ಇದು ಫಸ್ಟ್ ನ್ಯೂ ಸ್ಟೂಡೆಂಟು, ಫಸ್ಟ್ ಅವ್ರಿಗೆ ಅಂತ ಅಂದ್ಬಿಟ್ಟು ಫಸ್ಟು ನ್ಯೂ ಒಂದು ಕುರ್ತಾ ಸ್ಟಿಚಿಂಗ್ ಮಾಡಿದ್ರು. ಕುರ್ತಾ ಸ್ಟಿಚಿಂಗ್ ಮಾಡಾದ್ಮೇಲೆ ಅವ್ರಿಗೆ ತುಂಬ ಜಾಸ್ತಿ ಇಷ್ಟ ಆಗಿದ್ದು 1.5 ವರ್ಷದ್ದು ಪಾಪು ಐತೆ ಅವ್ರಿಗೆ. ಅವ್ರು ಹೇಳಿದ್ರೆ, ದೀದಿ ನನ್ನ ಪಾಪಂಗೆ ಹೊಲಿಬೇಕು ನಾನು ಅಂತ ಅಂದ್ಬಿಟ್ಟು, ನನ್ನ ಪಾಪಂಗೆ ಹೊಲಿಬೇಕು, ನನಗೆ ಅದನ್ನು ಸ್ವಲ್ಪ ಹೇಳ್ಕೊಡಿ ಅಂತ ಅಂದ್ಬಿಟ್ಟು, ನನ್ನ ಮಗಳಿಗೂ ಹೊಲಿಬೇಕು ಅಂತೇಳಿ. ಸೊ ತುಂಬ ಕ್ಯೂಟಾಗಿ ತುಂಬ ಕ್ಲಾಸಲ್ಲಿ ಎಲ್ರಿಗೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ನೋಡಿ ಈ ಡ್ರೆಸ್ಸು ಅಂದರೆ ಇದು ಮೇಲ್ಗಡೆ ಬ್ಲೌಸು, ಸ್ಕರ್ಟ್ ಮತ್ತು ಬ್ಲೌಸ್ ಹೊಲ್ದಿದ್ದಾರೆ ಅವರು. ಇದು ಬ್ಯಾಕ್ ಸೈಡ್ ಇದೆ. ಬ್ಯಾಕ್ ಸೈಡಲ್ಲಿ ಬ್ಯಾಕ್ ಹುಕ್ಕು. ಅವರು ಫಸ್ಟ್ ಒಂದು ಸಿಂಪಲ್ ಆಗಿ ಫಸ್ಟ್ ಒಂದು ಸಿಂಪಲ್ ಕುರ್ತಾ ಹೊಲ್ದಾದ್ಮೇಲೆ ನೆಕ್ಸ್ಟ್ ಇದನ್ನು ಹೊಲ್ದಿರೋದು ಅವರು. ಎರಡನೇ ಡ್ರೆಸ್ ಅಂದ್ಕೊಳ್ಳಿದು ಅವ್ರದ್ದು. ಇಲ್ಲಿ ಹುಕ್ಕು, ಬ್ಯಾಕ್ ಹುಕ್ ಇದೆ, ಬ್ಯಾಕ್ ಹುಕ್ ಇದೆ, ಮತ್ತೆ ಬೋರ್ಡ್ ಡಿಸೈನ್, ಮತ್ತೆ ಇಲ್ಲೊಂದು ಬಟನ್ ಹಾಕಿದ್ದಾರೆ. ಇದು ಫ್ರಂಟ್ ಪಾರ್ಟು ಈ ರೀತಿ ಬಂದಿದೆ. ಮತ್ತೆ ಸ್ಲೀವ್ಸ್ ಅಲ್ಲಿ ಈ ರೀತಿ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಈ ತರ ಫ್ರಿಲ್ ಡಿಸೈನ್, ಮತ್ತೆ ಇಲ್ಲಿ ಲೇಸ್ ಹಾಕಿದ್ದಾರೆ. ಮತ್ತೆ ಫ್ರಂಟ್ ಪಾರ್ಟ್ಗೆ ಇಲ್ಲಿ ಇದನ್ನ ಈ ಲಟ್ಕನ್ ಉಂಟಲ್ಲ, ಇಲ್ಲಿ ಹಾಕ್ಬೇಕು ಅಂತ ಅಂದ್ಬಿಟ್ಟು ಇಟ್ಟಿದ್ದಾರೆ. ಇನ್ನೂ ಹಾಕಿಲ್ಲ, ಇವತ್ತು ಹಾಕ್ತಾರೆ, ಅದನ್ನ ಕಂಪ್ಲೀಟ್ ಆಗುತ್ತೆ. ಯಾಕಂದ್ರೆ ಇದನ್ನ ತಗೊಂಬಂದಿದ್ರು, ನಾನು ಇದನ್ನ ಕಲರ್ ಚೇಂಜ್ ಮಾಡಿ ಅಂತ ಅಂದ್ಬಿಟ್ಟು ನಾನು ಹಾಕ್ಸಿಲ್ಲ ಇದಕ್ಕೆ. ಯಾಕೆ ಅಂತ ಅಂದ್ರೆ ಸ್ಕರ್ಟು ಈ ಕಲರ್ ಇದೆ, ನಾನು ಹೇಳಿದೆ ಈ ಕಲರೇ ಹಾಕ್ಬೇಕು, ಇದು ಮಿಸ್ ಮ್ಯಾಚ್ ಆಗುತ್ತೆ, ಕಲರ್ ಮ್ಯಾಚ್ ಆಗಲ್ಲ ಅಂತ ಅಂದ್ಬಿಟ್ಟು. ಅವ್ರು ಪಿಂಕ್ ಕಲರ್ ಇಷ್ಟ ಅಂತ ಅಂದ್ಬಿಟ್ಟು ತಗೊಬಂದರೆ ಯಾವ ರೀತಿ ಇಷ್ಟ ಅಂತ ಅಂದ್ಬಿಟ್ಟು ಯಾವ್ದಾವ್ದೋ ಕಲರ್ ಹಾಕಕ್ ಹೋಗ್ಬಾರ್ದು. ನೋಡಿ, ಇದು ಎರಡು ಕಾಂಬಿನೇಷನ್ ಇದೆ, ಸ್ಕರ್ಟ್ ಮತ್ತೆ ಇದು. ಇದಕ್ಕೆ ಈ ಕಲರೇ ಹಾಕ್ಬೇಕು ಲಟ್ಕನ್ನ. ಅವ್ರಿಗೆ ಈ ಪಿಂಕ್ ಕಲರ್ ಇಷ್ಟ ಅಂತ ಅಂದ್ಬಿಟ್ಟು ತಗೊಬಂದಿದ್ರು, ಅದಕ್ಕೆ ನಾನು ಹೇಳಿದೆ ಇದನ್ನ ಹಾಕ್ಬೇಡಿ, ಮಿಸ್ ಮ್ಯಾಚ್ ಆಗೋಗುತ್ತೆ, ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ಹಾಕ್ಸಿಲ್ಲ ನಾನು ಇದನ್ನ. ಸೊ ಈ ಕಲರ್ನ ಹೇಳಿದ್ದೀನಿ, ಇಲ್ಲ ಅಂತ ಅಂದ್ರೆ ಅದನ್ನ ಮಾಡ್ಬೋದು, ಬಟ್ ಅವ್ರ ಹತ್ರ ಥ್ರೆಡ್ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ನೋಡಿ, ಇದು ಸರ್ಕಲ್ ಫುಲ್ ಈ ಸ್ಕರ್ಟ್ ಇದೆ, ಎಲಾಸ್ಟಿಕ್ ಇದೆ, ಮತ್ತೆ ಇದಕ್ಕೆ ಥ್ರೆಡ್ ಇಂದ ಅಂದ್ರೆ ನೂಲಿಂದ, ನೂಲು ನಾವು ಥ್ರೆಡ್ ನಾವು ಯೂಸ್ ಮಾಡ್ತೀವಲ್ಲ, ಅದರಿಂದ ಕ್ರಿಯೇಟ್ ಮಾಡಿರುವಂತ ಲಟ್ಕನ್ನ ನೋಡಿ.
ತುಂಬ ಚೆನ್ನಾಗೈತೆ. ಇದನ್ನ ಇಲ್ಲಿಗೆ ಅಟ್ಯಾಚ್ ಮಾಡಬೇಕು ಅಂತ ಇದ್ದಾರೆ. ಈ ಥರ ಅಟ್ಯಾಚ್ ಮಾಡಿಸ್ತೀನಿ ಇದನ್ನ, ಹೀಗೆ ಚೆನ್ನಾಗಿ ಬರುತ್ತೆ. ಅವ್ರ ಪಾಪುಗೂ ಹಾಕಿ ನೋಡಿದ್ದಾರೆ, ಆ ಫೋಟೋ ನನ್ಗೆ ಇನ್ನೂ ಕಳಿಸಿಲ್ಲ, ಕಳಿಸಿ ಅಂತ ಅಂದ್ಬಿಟ್ಟು ಹೇಳಿದೆ, ಇನ್ನೂ ಕಳಿಸಿಲ್ಲ ಅವರು. ತುಂಬ ಇದು ಫುಲ್ ಸರ್ಕಲ್ ಸ್ಕರ್ಟ್, ಇದು ಪೂರ್ತಿ ಬರುತ್ತೆ ಈ ಥರ ನೋಡಿ, ಫುಲ್ ಬರುತ್ತೆ, ಈ ಥರ ಬರುತ್ತೆ. ಇಲ್ಲಿ ಮಧ್ಯದಲ್ಲಿ ತುಂಬ ಇಷ್ಟ ಆಯಿತು. ಅದಾದಮೇಲೆ ಬ್ಲೌಸ್ ಇದು ನನಗಂತೂ ತುಂಬ ಇಷ್ಟ ಆಯಿತು ಅವ್ರು ಸ್ಟಿಚಿಂಗ್ ಮಾಡಿರೋದು. ಏಕೆಂದರೆ ಅವ್ರು ಫಸ್ಟ್ ಕುರ್ತಾ ಸ್ಟಿಚಿಂಗ್ ಮಾಡಬೇಕಾದ್ರಂತೂ ಅವ್ರಿಗೆ ಸಖತ್ ಹಿಂಸೆ ಆಯಿತು, ಯಾಕಂದರೆ ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ. ಅದಾದಮೇಲೆ ಅವರು, ಏಕೆಂದರೆ ಅಷ್ಟು ನಾನು ಆಮೇಲೆ ಅವ್ರಿಗೆ ಫಿನಿಶಿಂಗ್ ಮಾಡಬೇಕಾದ್ರೆ ಯಾವ್ಯಾವ ರೂಲ್ಸ್ನ ಫಾಲೋ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಟಿಪ್ಸ್ ಎಲ್ಲ ಕೊಟ್ಟು ಅವ್ರಿಗೆ ಹೊಲ್ದೆಲ್ಲ ನಾನು ಹೇಳ್ಕೊಟ್ಟೆ, ಈ ರೀತಿ ತಿರುಗಿಸ್ಕೋಬೇಕು, ಫಿನಿಶಿಂಗ್ ಬರಬೇಕು ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ಕೊಟ್ಟೆ. ಅದಾದಮೇಲೆ ತುಂಬ ಚೆನ್ನಾಗಿ ಸ್ಟಿಚಿಂಗ್ ಮಾಡಿದ್ದಾರೆ. ಅವ್ರ ಮನೇಲಿ ಅವರೇ ಹೊಲ್ದಿತ್ತು ಅಂತ ನಂಬ್ತಾನೆ ಇಲ್ವಂತೆ, ಅಷ್ಟು ಚೆನ್ನಾಗಿದೆ. ಮತ್ತು ನೆಕ್ಸ್ಟ್ ಇನ್ನೊಂದು ಡ್ರೆಸ್ ಅಂತ ಅಂದರೆ ಇದು ಕೂಡ ಸ್ಟೂಡೆಂಟ್ ವರ್ಕು. ನಾನು ಅಪ್ಲೋಡ್ ಮಾಡಿದ್ದೀನಿ, ಈ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿರ್ಬೋದು ಅನ್ಸುತ್ತೆ. ಇದು ಕೂಡ ಈ ಸ್ಟೂಡೆಂಟ್ ಒಂದು ಸ್ವಲ್ಪ ನಿಧಾನ ಅವ್ರು ಹೊಲೆದು, ಅಂದರೆ ಅವ್ರಿಗೆ ಒಂದು ಸಣ್ಣ ಸಣ್ಣದು ಚಿಕ್ಕ ಚಿಕ್ಕದೊಂದು ಪಾಯಿಂಟ್ ಇದ್ರೂ ಕೂಡ ಅದನ್ನು ಕೂಡ ಡೌಟ್ ಕ್ಲಿಯರ್ ಮಾಡ್ಕೊಂಡು ಅವ್ರ ಮುಂದೆ ಹೋಗೋದು, ಆ ರೀತಿ ಅವ್ರ ಅಭ್ಯಾಸ. ಅದು ತುಂಬ ಒಳ್ಳೆಯ ಅಭ್ಯಾಸ. ಇವಾಗ ಒಂದು ಸ್ವಲ್ಪ ಸ್ಪೀಡ್ ಆಗಿದೆ. ಸ್ಟಾರ್ಟಿಂಗಲ್ಲಂತೂ ನನಗೆ ಡೌಟ್ ಇತ್ತು, ನಿಜವಾಗ್ಲೂ ಅವ್ರು ಕಲಿತಾರ, ಅಷ್ಟೊಂದು ನಾನು ಫೋಕಸ್ ಮಾಡ್ತಾ ಇದ್ದೆ ಅವ್ರಿಗೆ. ಬಟ್ ನನ್ಗೆ ಡೌಟ್ ಇತ್ತು ನಿಜವಾಗ್ಲೂ ಕಲಿತಾರ ಅಂತ ಅಂದ್ಬಿಟ್ಟು. ಬಟ್ ದಿನೇ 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 ಅವ್ರಿಗೆ ಹೋಮ್ವರ್ಕ್ ಜಾಸ್ತಿ ಕೊಡ್ತಾನೆ ಇದೆ. ಇದನ್ನ ಏನಾದರೂ ಒಂದು ಟಾಪಿಕ್ ಹೇಳ್ಬಿಟ್ಟು ಇದ್ರ ರಿಲೇಟೆಡ್ ಆಗಿ ಸ್ವಲ್ಪ ಕ್ವಶನ್ ಕೊಟ್ಬಿಟ್ಟು ಇದನ್ನ ಕ್ಲಿಯರ್ ಮಾಡ್ಕೊ ಅಂದರೆ ನನಗೊಂದು ಕಮೆಂಟಲ್ಲೂ ಬಂದಿತ್ತು, ಗಣಿತ ಎಲ್ಲ ಮ್ಯಾಥ್ಸ್ ನೀವು ಹೇಳ್ಕೊಡ್ಬೇಡಿ, ಟೈಲರಿಂಗ್ ಹೇಳ್ಕೊಡಿ ಅಂತ ಅಂದ್ಬಿಟ್ಟು. ನೋಡಿ, ನಾವು ಯಾವುದೇ ಆದ್ರೂ ಒಂದು ಬಾಡಿ ಮೆಜರ್ಮೆಂಟ್ ತಗೋಬೇಕು ಅಂದ್ರೂ ಕೂಡ ಅದು ಕರೆಕ್ಟಾಗಿರ್ಬೇಕು. ಅದನ್ನ ತಗೊಂಡಿರೋದನ್ನ ಕ್ಯಾಲ್ಕುಲೇಟ್ ಮಾಡಬೇಕು. ಅದನ್ನ ಕ್ಯಾಲ್ಕುಲೇಟ್ ಮಾಡ್ದ ಅದು ಕರೆಕ್ಟಾಗಿತ್ತು ಅಂದರೆ ಕಟ್ಟಿಂಗಲ್ಲಿ ನಮ್ಮ ಮಾರ್ಕಿಂಗು ಕರೆಕ್ಟಾಗಿ ಬರುತ್ತೆ. ಮಾರ್ಕಿಂಗ್ ಕರೆಕ್ಟಾಗಿತ್ತು ಅಂತ ಅಂದರೆ ಕಟ್ಟಿಂಗು ಕರೆಕ್ಟಾಗಿ ಬರುತ್ತೆ. ಕಟ್ಟಿಂಗ್ ಕರೆಕ್ಟಾಗಿತ್ತು ಅಂದರೆ ನಾವು ಹೊಲ್ದಿರೋದು ಕೂಡ ಕರೆಕ್ಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಪ್ರತಿಯೊಂದು ಕೂಡ ಇಂಪಾರ್ಟೆಂಟೇ. ನೋಡಿ ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ, ತುಂಬ ಇಷ್ಟ ಆಯಿತು. ಅವ್ರು ಹಾಕೊಂಡಿರೋದನ್ನು ಕೂಡ ಫೋಟೋ ಕಳಿಸಿದ್ದಾರೆ, ಬಟ್ ಅವ್ರು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡಬೇಡಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಅಪ್ಲೋಡ್ ಮಾಡಿಲ್ಲ. ಇದಕ್ಕೆ ಇದು ಓನ್ಲಿ 2.5 ಮೀಟ್ರ್ ಬಟ್ಟೆ ಹೊಲ್ದಿರೋದು. ಮೇಲ್ಗಡೆ ಬಟ್ಟೆ ಇದೆಯಲ್ಲ, ಇದು 2.5 ಮೀಟ್ರು, ಇದು 1 ಮೀಟ್ರ್ ಮಾತ್ರ ತಗೊಬಂದಿದ್ದು. ಇದ್ರಲ್ಲಿ ಮಾತ್ರ ಇಷ್ಟು ಮಾತ್ರ ತಗೊಂಡಿದ್ದು ಅಷ್ಟಿನ್ ಬಾಕಿದೆಲ್ಲ ಒಂದು ಸ್ವಲ್ಪ ಉಳಿದಿದೆ ಬಟ್ಟೆ ಅವ್ರಿಗೆ ಅವ್ರ ಹತ್ರ. ಮತ್ತೆ ಪೋಟ್ಲಿ ಬಟನ್ ಎಷ್ಟು ನೀಟಾಗಿದೆ ಅಂದರೆ ನಂಗೆ ತುಂಬ ಇಷ್ಟ ಆಯಿತು. ನೋಡಿ, ಡಬಲ್ ಕಲರ್ ಇದೆ ಇದರಲ್ಲಿ, ಪೋಟ್ಲಿ ಬಟನಲ್ಲಿ ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ. ಮತ್ತೆ ಇಲ್ಲಿ ಅಂಬ್ರೆಲಾ ಸ್ಲೀವ್ಸ್, ಅವ್ರು ಇಷ್ಟಪಟ್ಟಿರೋ ಇದೇ ರೀತಿ ಬೇಕು ಅಂತ ಅಂದ್ಬಿಟ್ಟು ಕೇಳಿದ್ರು. ಸ್ವಲ್ಪ ಶಾರ್ಟ್ ಆಗಿ ಇರಲಿ, ಲಾಂಗ್ ಬೇಡ ಅಂತ ಅಂದ್ಬಿಟ್ಟು. ಸೊ ಅದೇ ರೀತಿನೇ ನಾನು ಹೇಳ್ಕೊಟ್ಟೆ. ನೋಡಿ, ಈ ವಿಡಿಯೋ ಫೇಸ್ಬುಕ್ಕಲ್ಲಿ ಕೇಳಿದೆ, ಈ ಕಟಿಂಗ್ ವಿಡಿಯೋ ಹಾಕಿ ಅಂತ ಅಂದ್ಬಿಟ್ಟು. ಇದು ಸ್ಟೂಡೆಂಟ್ ವರ್ಕು, ಅದಕ್ಕೋಸ್ಕರ ಹಾಕೋಕ್ಕಾಗಿಲ್ಲ. ಖಂಡಿತ ನಾನು ನಿಮ್ದು ಬೇರೆ ನನ್ನ ಫ್ಯಾಬ್ರಿಕ್ ತೊಗೊಬರ್ಬೇಕು, ನಾನು ನಿಮ್ಗೆ ಹೇಳ್ಕೊಡ್ಬೇಕು ಅಂತ ಅಂದರೆ ಖಂಡಿತ ಫ್ಯಾಬ್ರಿಕ್ ತೊಗೊಬಂದ್ಬಿಟ್ಟು ನಾನು ನಿಮಗೆ ಈ ಡ್ರೆಸ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಅಪ್ಲೋಡ್ ಮಾಡ್ತೀನಿ. ನನಗೂ ತುಂಬ ಇಷ್ಟ ಆಯಿತು. ನೆಕ್ಸ್ಟು ನೆಕ್ಸ್ಟ್ ಈ ಡ್ರೆಸ್ ನೋಡಿ, ಸಿಂಪಲ್ ಕುರ್ತಾನೆ ಇದು, ಲೇಸ್ ವರ್ಕಿಂದ ಡಿಸೈನ್ ಮಾಡಿರೋದು ನೋಡಿ. ಮತ್ತೆ ಸ್ಲೀವ್ಸ್ ಅಲ್ಲಿ ಇದೊಂದು ಡಿಸೈನ್ ಈ ತರ. ಮಧ್ಯದಲ್ಲಿ ಇನ್ನೂ ಅವರು ಬೀಡ್ಸ್ ಹಾಕೋದಕ್ಕೆ ಹೇಳಿದ್ದೀನಿ, ಅವ್ರು ಹಾಕಿಲ್ಲ. ಅದಾದ ತಕ್ಷಣ ಇದು ಕಂಪ್ಲೀಟ್ ಆದ ತಕ್ಷಣ ಅವ್ರಿಗೆ ಬೇರೆ ಡ್ರೆಸ್ ಹೊಲಿಬೇಕು ಅಂತ ಅಂದ್ಬಿಟ್ಟು ಅವ್ರು ತುಂಬ ಒಂದು ಫಂಕ್ಷನ್ ಇದೆ, ಫಂಕ್ಷನ್ ಕಂಪ್ಲೀಟ್ ಮಾಡಬೇಕು ಅಂತ, ಫಿನಿಶಿಂಗ್ ಚೆನ್ನಾಗಿ ಬರ್ತಿದೆ ಇವಾಗ ನನ್ನ ಡ್ರೆಸ್ನ ನಾನೇ ಹೊಲ್ಕೋಬೇಕು ಅಂತ ಅಂದ್ಬಿಟ್ಟು ಅದನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದು ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಅವ್ರು ಹಾಕಿಲ್ಲ ನೋಡಿ. ಇದು ನ್ಯೂ ಸ್ಟೂಡೆಂಟ್ ಸ್ಟಿಚಿಂಗ್ ಮಾಡಿರೋದೆ ಅದು. ಇದನ್ನ ಮಾತ್ರ ಓಲ್ಡ್ ಸ್ಟೂಡೆಂಟ್ ಅಂದರೆ ಓಲ್ಡ್ ಅಂತ ಅಂದ್ರೆ ಇನ್ನೂ ಕಲಿತಿದ್ದಾರೆ ಅವರು, ಹೊಸ ಹೊಸ ಡಿಸೈನ್ ಕಲಿಬೇಕು ಅಂತ ಅಂದ್ಬಿಟ್ಟು ಕಲಿತಿದ್ದಾರೆ. ಇದೊಂದು ಸ್ವಲ್ಪ ಆಲೇ 4 ತಿಂಗಳಾಗಿದೆ ಅವರು ಅಡ್ಮಿಷನ್ ಆಗಿ. ಬಟ್ ಇದು ನ್ಯೂ ಸ್ಟೂಡೆಂಟ್ ವರ್ಕ್, ಇದು ನ್ಯೂ ಸ್ಟೂಡೆಂಟ್ ವರ್ಕೆ ಮತ್ತು ಇದು ಕೂಡ ನ್ಯೂ ಸ್ಟೂಡೆಂಟ್ ವರ್ಕೆ. ಅವರು ಒಂದೇ ಒಂದು ಕುರ್ತಾ, ಸಿಂಪಲ್ ಕುರ್ತಾ ಸ್ಟಿಚಿಂಗ್ ಮಾಡಿದ ತಕ್ಷಣ ಇದನ್ನ ಹೊಲಿದವರು. ಫ್ರೆಂಡ್ಸ್, ಇದು ಸ್ಟೂಡೆಂಟ್ ಜಾಸ್ತಿ ಇಲ್ಲ, ಸುಮಾರೆಲ್ಲ ಫೋಟೋ ತೆಗೆದ್ಬಿಟ್ಟಿದ್ದೀನಿ. ಫೋಟೋ ತೆಗೆದು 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 ಅಪ್ಲೋಡ್ ಮಾಡ್ತೀನಿ. ಫೇಸ್ಬುಕ್ಕಲ್ಲೂ ನೋಡಿರ್ಬೋದು ನೀವು, ಮತ್ತು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಇದು ತೋರಿಸ್ಬೇಕು ಅಂತ ಅನಿಸ್ತು, ಮತ್ತು ನಿಮ್ಮ ಕ್ವಶನ್ ಕೂಡ ಆನ್ಸರ್ ಹೇಳಬೇಕು ಅನಿಸ್ತು. ಸೊ ಅದಕ್ಕೋಸ್ಕರ ನಾನು ಸಿಂಪಲಾಗಿ ಮಿನಿ ಬ್ಲಾಗ್ ಇವತ್ತು ವಿಡಿಯೋ ರೆಕಾರ್ಡಿಂಗ್ ಮಾಡಬೇಕು ಅನಿಸ್ತು, ಅದಕ್ಕೆ ಮಾಡಿದ್ದೀನಿ. ಹಾಗೆ ಆನ್ಲೈನ್ ಕ್ಲಾಸ್ ವಿಡಿಯೋನು ಕೂಡ ಕಂಟಿನ್ಯೂ ಆಗುತ್ತೆ ಮುಂದೆ. ಅಂದರೆ ನಿಮ್ಮ ತುಂಬ ಜಾಸ್ತಿ ಬೇಡಿಕೆ ಇರುವಂಥದ್ದು ಆನ್ಲೈನ್ ಕ್ಲಾಸಲ್ಲಿ ಮೆಜರ್ಮೆಂಟ್, ಅಂದರೆ ಓಲ್ಡ್ ಬ್ಲೌಸ್ನ ಅಳತೆ ತೊಗೊಂಡು ನ್ಯೂ ಬ್ಲೌಸ್ನ ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು ಕೇಳಿದ್ದೀರಾ. ನೆಕ್ಸ್ಟ್ ವಿಡಿಯೋದಿಂದ ಅದೇ ರೀತಿ ಸ್ಟಾರ್ಟ್ ಆಗುತ್ತೆ. ಬನ್ನಿ ಮುಂದೆ ಆನ್ಲೈನ್ ಕ್ಲಾಸಲ್ಲಿ ಇನ್ನೂ ಕೆಲವೊಂದು ಹೊಸ ಹೊಸ ಟಿಪ್ಸ್ಗಳು ಕೊಡ್ತೀನಿ, ಹೊಸ ಹೊಸ ಬ್ಲೌಸ್ ಡಿಸೈನು ಕೂಡ. ಬ್ಲೌಸ್ ಡಿಸೈನ್ ಅಂದ ತಕ್ಷಣ ಒಂದು ಟಾಪಿಕ್ ಅಂದರೆ ತುಂಬ ಜನಕ್ಕೆ ಬ್ಲೌಸ್ ಅಂತೂ ಸ್ಟಿಚಿಂಗ್ ಮಾಡೋದಕ್ಕೆ ಬರುತ್ತೆ, ಬಟ್ ಡಿಸೈನ್ ಬರಲ್ಲ. ಸೊ ಅದನ್ನು ಕೂಡ ನಾನು ಈ ಒಂದು ಬ್ಲೌಸ್ ಕ್ಲಾಸಲ್ಲಿ ಆ ಒಂದು ಕ್ಲಾಸ್ನ ಕೂಡ ಅಪ್ಲೋಡ್ ಮಾಡ್ತೀನಿ. ಕೆಲವೊಂದು ಬೇಸಿಕ್ ಡಿಸೈನ್ಸ್ಗಳನ್ನು ಕೂಡ ಅಪ್ಲೋಡ್ ಮಾಡ್ತೀನಿ ನಿಮಗೆ. Okay friends, thank you so much last ತನಕ ವೀಡಿಯೋ ನೋಡಿದ್ದಕ್ಕೆ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮಗೆ ಒಂದು ಸ್ವಲ್ಪ ಯೂಸ್ಫುಲ್ ಅನ್ಸಿದ್ರೆ, ಇಷ್ಟ ಆಗಿತ್ತು ಅಂತಂದರೆ ಕಮೆಂಟಲ್ಲೂ ತಿಳಿಸಿ, ಹಾಗೆ ವಿಡಿಯೋನ ಶೇರ್ ಮಾಡಿ. Thank you.